ಇದು ಎಕ್ಕದ ಗಿಡ. ಅದರಲ್ಲಿಯೂ ಭಾರತೀಯರು ಬಹಳ ಪವಿತ್ರ ಅಂತ ಪರಿಗಣಿಸುವ ಬಿಳಿ ಎಕ್ಕದ ಗಿಡ. ಭಾರತದಲ್ಲಿ ಬಹಳಷ್ಟು ರೀತಿಯ ಎಕ್ಕದ ಸಸ್ಯಗಳಿವೆ. ಕೆಲವು ನೀಲಿ, ಕೆಲವು ಗುಲಾಬಿ, ಕೆಲವು ಕಂದು, ಇನ್ನು ಕೆಲವು ಹೀಗೆ ಬಿಳಿ ಬಣ್ಣದ ಎಕ್ಕದ ಸಸ್ಯಗಳು ಇವೆ. ಬಹಳ ಪವಿತ್ರ, ಪೂಜನೀಯ, ಹಾಗೆ ಆಯುರ್ವೇದ ಔಷಧೀಯ ಗುಣವುಳ್ಳ ಎಕ್ಕದ ಗಿಡ ಅಂದರೆ ಅದು ಈ ಬಿಳಿ ಎಕ್ಕದ ಗಿಡ. ನೀಲಿ, ಗುಲಾಬಿ, ಕಂದು ಬಣ್ಣದ ಎಕ್ಕದ ಗಿಡಗಳು ಎಲ್ಲೆಡೆ ಕಂಡುಬರ್ತವೆ ಭಾರತದಲ್ಲಿ. ಆದರೆ ಬಿಳಿಯ ಎಕ್ಕದ ಗಿಡ ಕಂಡುಬರುವಂಥದ್ದು ಭಾಳ ವಿರಳ ಅಂತ ಹೇಳ್ತಾರೆ. ಆದರೆ ನಾನು ಗಮನಿಸಿರುವ ಮಟ್ಟಿಗೆ ಬಿಳಿ ಎಕ್ಕದ ಗಿಡ ಕೂಡ ಎಲ್ಲೆಡೆ ಸಾಮಾನ್ಯವಾಗಿ ಕಂಡುಬರ್ತದೆ. ಈ ಬಿಳಿ ಎಕ್ಕದ ಗಿಡವನ್ನು ಮನೆಯ ಮುಂದೆ ತುಳಸಿ ಗಿಡ ಬೆಳೆಸುವಂತೆಯೇ ಅನೇಕರು ತಮ್ಮ ಮನೆಯ ಮುಂದೆ ಬೆಳೆಸಿರ್ತಾರೆ. ಮೊನ್ನೆ ಸ್ನೇಹಿತರ ಜೊತೆ ಮಾತನಾಡುವಾಗ ಈ ಬಿಳಿ ಎಕ್ಕದ ಗಿಡವನ್ನು ಮನೆಗಳ ಮುಂದೆ ಬೆಳೆಸ್ತಾರಲ್ವೇ ಅಂತ ಸಾಧಾರಣವಾಗಿ ಕೇಳಿದೆ. ಆಗ ಅವರು ಹೇಳಿದರು, ಬೇಕಂತಲೇ ಬೀಜ ಹಾಕಿ ಬೆಳೆಸೋದಿಲ್ಲ, ಆದರೆ ಮನೆಯ ಮುಂದೆ ಈ ಗಿಡ ಹುಟ್ಟಿದರೆ, ಅದರಲ್ಲಿಯೂ ಬಿಳಿ ಎಕ್ಕದ ಗಿಡ ಹುಟ್ಟಿದರೆ ಮಾತ್ರ ಅದನ್ನು ಉಳಿಸ್ಕೊಂಡು ಅದಕ್ಕೆ ನೀರೆರೆದು ಪೋಷಣೆ ಮಾಡ್ತಾರೆ ಅಂತ ಹೇಳಿದರು. ಅಫ್ಕೋರ್ಸ್ ಇದು ಕೂಡ ನಿಜ ಇದ್ದಿರ್ಬೋದು, ನನಗೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಾನಿಲ್ಲಿ ನಿರೂಪಣೆಯಲ್ಲಿ ಏನು ಹೇಳ್ತಿದ್ದೀನಿ, ಬಿಳಿ ಎಕ್ಕದ ಗಿಡ, ನೀಲಿ, ಗುಲಾಬಿ, ಕಂದು ಬಣ್ಣದ ಎಕ್ಕದ ಗಿಡ ಅಂತ ಇವನ್ನ ನೀವು ಅವುಗಳ ಹೂವಿನಿಂದಷ್ಟೇ ನೋಡಿ ಗುರುತಿಸ್ಲಿಕ್ಕೆ ಸಾಧ್ಯ. ನೀವಿಲ್ಲಿ ನೋಡ್ತಿರುವಂಥದ್ದು ನೀಲಿ ಬಣ್ಣದ ಎಕ್ಕದ ಗಿಡ, ಅಂದರೆ ಇದರ ಹೂವು ಸ್ವಲ್ಪ ನೀಲಿ ಬಣ್ಣಕ್ಕೆ ಇದೆ. ಆದರೆ ಈ ಬಿಳಿ, ನೀಲಿ, ಗುಲಾಬಿ, ಕಂದು ಬಣ್ಣದ ಎಲ್ಲ ರೀತಿಯ ಎಕ್ಕದ ಗಿಡಗಳು ಸಾಮಾನ್ಯವಾಗಿ ಒಂದೇ ರೀತಿಯ ಎಲೆ, ಅದರ ಕಾಂಡ ಮತ್ತು ಎತ್ತರದಲ್ಲಿ ಸಮನಾಗಿಯೇ ಇರ್ತವೆ. ಭಾಳ ಪವಿತ್ರ, ಪೂಜನೀಯ ಹಾಗೂ ಔಷಧೀಯ ಗುಣವುಳ್ಳ ಈ ಬಿಳಿ ಎಕ್ಕದ ಗಿಡದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಯುವುದಕ್ಕೆ ಮುಂಚೆ ನೀವು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಜಕ್ಕೂ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ನಾನು ಈಗಾಗಲೇ ಹೇಳಿದಂತೆ ಈ ಬಿಳಿ ಎಕ್ಕದ ಗಿಡವನ್ನು ಮನೆಯ ಮುಂದೆ ಬೀಜ ಹಾಕಿ ಬೆಳೆಸ್ತಾರೋ ಬಿಡ್ತಾರೋ, ಆದರೆ ಭಾಳಷ್ಟು ಜನರ ಮನೆಯ ಮುಂದೆ ಬಿಳಿ ಎಕ್ಕದ ಗಿಡ ಇರೋದನ್ನು ನೀವು ಗಮನಿಸಿರ್ಬೋದು. ಯಾಕಂದರೆ ಈ ಬಿಳಿ ಎಕ್ಕದ ಗಿಡ ಮನೆಯ ಬಲಭಾಗದಲ್ಲಿದ್ದರೆ ಆ ಮನೆಗಿರುವ ವಾಸ್ತು ದೋಷಗಳು ನಿವಾರಣೆ ಆಗ್ತವೆ ಎನ್ನುವ ಬಲವಾದ ನಂಬಿಕೆ ಭಾರತೀಯರಲ್ಲಿ ಇದೆ. ಹಾಂ, ಆ ಮನೆಯ ವಾಸ್ತುದೋಷ ನಿವಾರಣೆಯಾಗುವುದಷ್ಟೇ ಅಲ್ಲ, ಈ ಬಿಳಿ ಎಕ್ಕದ ಗಿಡ ಮನೆ ಮುಂದೆ ಇದ್ದರೆ ಆ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸ್ತದೆ. ಮನೆಯಲ್ಲಿ ಸಾಲಬಾಧೆ ಇದ್ದರೆ ನಿವಾರಣೆಯಾಗಿ ಆರ್ಥಿಕ ಸಮತೋಲನ ನೆಲೆಸ್ತದೆ. ಅದಕ್ಕಿಂತ ಹೆಚ್ಚಾಗಿ ಐಶ್ವರ್ಯ ಆ ಮನೆಗೆ ಸಿಗ್ತದೆ ಅನ್ನುವ ನಂಬಿಕೆ ಕೂಡ ಈ ಬಿಳಿ ಎಕ್ಕದ ಗಿಡವನ್ನು ಮನೆಯ ಬಲಭಾಗದಲ್ಲಿ ಬೆಳೆಸಲಿಕ್ಕೆ ಕಾರಣವಾಗಿದೆ ಅಂತ ಹೇಳ್ತಾರೆ. ಶಿವನಿಗೆ, ಗಣಪನಿಗೆ, ಆಂಜನೇಯನಿಗೆ ಹಾಗೂ ಶನಿದೇವರಿಗೆ ಈ ಹೂವು ಬಹಳ ಪ್ರಿಯ ಅಂತ ಹೇಳ್ತಾರೆ. ಈ ಹೂವನ್ನು ಆ ದೇವರುಗಳಿಗೆ ಅಂದರೆ ಗಣಪತಿ, ಶಿವ, ಆಂಜನೇಯ ಹಾಗೂ ಶನಿದೇವರಿಗೆ ಇಟ್ಟು ಪೂಜಿಸಿದರೆ ನಮ್ಮ ಎಲ್ಲ ಪಾಪ ಕರ್ಮಗಳು ನಿವಾರಣೆ ಆಗ್ತವೆ, ನಮ್ಮಲ್ಲಿ ಆರೋಗ್ಯ ನೆಲೆಸ್ತದೆ, ನಮ್ಮಲ್ಲಿ ಶನಿ ದೋಷ ಇದ್ದರೆ ಬಿಟ್ಟೋಗ್ತದೆ ಅಂತ ನಂಬಿಕೆ ಇದೆ ಜನರಲ್ಲಿ. ಈ ಬಿಳಿಯ ಎಕ್ಕದ ಗಿಡ ನಿಮ್ಮ ಮನೆಯ ಬಲಭಾಗದಲ್ಲಿ ಇತ್ತು ಅಂತ ಇಟ್ಕೊಳ್ಳಿ. ಒಂದು ವೇಳೆ ನಿಮ್ಮ ಶತ್ರುಗಳು, ನಿಮ್ಗಾಗದವರು ನಿಮಗೆ ಮಾಟ ಮಂತ್ರ ತಂತ್ರಗಳನ್ನು ಮಾಡಿಸಿದರೆ ಅವ್ಯಾವು ನಿಮಗೆ ತಟ್ಟೋದೇ ಇಲ್ಲ ಅಂತ ಹೇಳ್ತಾರೆ. ಈ ಬಿಳಿ ಎಕ್ಕದ ಗಿಡ ಯಾವುದೇ ಮಾಟ ಮಂತ್ರಗಳಿಗೆ ಕೇರ್ ಮಾಡದೇ ಇರೋದ್ರಿಂದಲೇ ತಾಂತ್ರಿಕ ವಿದ್ಯೆಗಳಲ್ಲಿ ಈ ಬಿಳಿ ಎಕ್ಕದ ಗಿಡವನ್ನು ಹೆಚ್ಚಾಗಿ ಬಳಸ್ತಾರೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಈ ಬಿಳಿ ಎಕ್ಕದ ಗಿಡದ ಬೇರಿನಲ್ಲಿ ಅಡಗಿರುವ ವಿಸ್ಮಯಕಾರಿ ವಿಷಯವೊಂದನ್ನು ಹೇಳಿಬಿಡ್ತೇನೆ. ಅದೇನಪ್ಪ ಅಂದರೆ, ಕನಿಷ್ಠ ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಹಳೆಯದಾದ ಎಕ್ಕೆ ಗಿಡದ ಬೇರಿನಲ್ಲಿ ಗಣೇಶನ ಮೂರ್ತಿ ನಿರ್ಮಾಣವಾಗಿರ್ತದೆ ಅಂತ ಹೇಳ್ತಾರೆ. ಇದೊಂದು ಪ್ರಕೃತಿ ವಿಸ್ಮಯ ಅಂದರೂ ತಪ್ಪಿಲ್ಲ. ಈ ರೀತಿಯ ಎಕ್ಕದ ಬೇರಿನಲ್ಲಿರುವ ಗಣೇಶ ಮೂರ್ತಿಯನ್ನು ಪಡೆಯಲು ಅಂದಾಜು ಐವತ್ತಾರು ಅಡಿಗಳಷ್ಟು ನೆಲವನ್ನು ಅತ್ಯಂತ ಸೂಕ್ಷ್ಮ ಹಾಗೂ ಎಚ್ಚರಿಕೆಯಿಂದ ಅಗೆಯಬೇಕಂತೆ. ಆಗ ಅಂತಹ ಗಣೇಶ ಮೂರ್ತಿಗಳು ಅನೇಕ ಸಿಗ್ತವೆ ಅಂತ ಹೇಳ್ತಾರೆ. ಅಂತಹ ಎಕ್ಕೆ ಗಿಡದ ಬೇರಿನಲ್ಲಿ ಸಿಗುವ ಗಣೇಶ ಮೂರ್ತಿಯನ್ನು ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಆ ಮನೆಯ ಎಲ್ಲ ದೋಷಗಳು ನಿವಾರಣೆಯಾಗುವುದಷ್ಟೇ ಅಲ್ಲದೆ ಆ ಮನೆಯಲ್ಲಿ ಐಶ್ವರ್ಯ ಸಂಪತ್ತು ನೆಲೆಗೊಳ್ಳುತ್ತದೆ ಅಂತಲೂ ಕೂಡ ನಂಬಿಕೆ ಇದೆ. ಇಂದಿನ ಕಾಲದಲ್ಲಿ ಬೆಟ್ಟ ಗುಡ್ಡಗಳ ಗವಿಗಳಲ್ಲಿ ವಾಸವಿರ್ತಿದ್ರಲ್ಲ, ತಪಸ್ಸು ಮಾಡ್ತಿದ್ರಲ್ಲ ಸಾಧು ಸಂತರು ಸಿದ್ಧರು, ಅಂಥವರು ಈ ಅತ್ಯಂತ ಹಳೆಯದಾದ ಬಿಳಿ ಎಕ್ಕದ ಗಿಡಗಳ ಬೇರುಗಳನ್ನು ಅಗೆದು ಇಂತಹ ಗಣೇಶ ವಿಗ್ರಹ ಮೂರ್ತಿಗಳನ್ನು ಸಂಗ್ರಹಿಸಿಟ್ಕೊಳ್ತಿದ್ರಂತೆ. ಹಾಗೆ ಸಂಗ್ರಹಿಸಿದ ಮೂರ್ತಿಗಳನ್ನು ಊರಿಂದೂರಿಗೆ ಸಂಚರಿಸುವಾಗ ಅಲ್ಲಿ ತಮಗೆ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಗಳಿಗೆ ಆ ಮೂರ್ತಿಗಳನ್ನು ಕೊಟ್ಟು ಪೂಜಿಸ್ಲಿಕ್ಕೆ ಹೇಳ್ತಾ ಇದ್ರಂತೆ. ಇದೊಂದು ಭಾರತೀಯ ಸಂಪ್ರದಾಯವೇ ಆಗಿ ಬೆಳೆದು ಬಂದಿತ್ತು ಅಂತ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಈ ಬಗ್ಗೆ ವಿವರಗಳು ತಿಳಿದು ಬರ್ತವೆ. ಇನ್ನು ಬಹಳ ದಿನವಾದರೂ ಮದುವೆಯಾಗದಂತಹ ಹೆಣ್ಣು ಅಥವಾ ಗಂಡು ಇರ್ತಾರಲ್ಲ, ಅವರು ಬೆಳಗಿನ ಜಾವದ ಹೊತ್ತಿನಲ್ಲಿ ಈ ಬಿಳಿ ಎಕ್ಕದ ಗಿಡಕ್ಕೆ ಅರಿಶಿಣದ ಕೊಂಬಿನ ಕಂಕಣವನ್ನು ಕಟ್ಟಿ ನಿತ್ಯ ಪೂಜೆ ಮಾಡಿದರೆ ಬಹಳ ಶೀಘ್ರದಲ್ಲೇ ಅವರ ಮದುವೆ ನೆರವೇರ್ತದೆ ಎಂಬುವ ನಂಬಿಕೆ ಕೂಡ ಇದೆ. ಮತ್ತೊಂದು ವಿಷಯ ಅಂದರೆ, ನಾವು ಮಲಗಿದ ವೇಳೆಯಲ್ಲಿ ತಲೆ ಕೆಡಿಸುವಂತಹ, ಭಯ ಬೀಳಿಸುವಂತಹ ಕನಸುಗಳು, ಭಯಂಕರವಾದ ಕನಸುಗಳು ಬೀಳ್ತವಲ್ಲ, ಅವುಗಳು ನಿವಾರಣೆಯಾಗಬೇಕು ಅಂದರೆ ಈ ಎಕ್ಕೆ ಗಿಡದ ಬೇರುಗಳನ್ನು ತಲದಿಂಬಿನಲ್ಲಿಟ್ಟುಕೊಂಡು ಮಲಗಬೇಕಂತೆ. ಆಗ ಅಂತಹ ಯಾವ ಭಯಾನಕ ಕನಸುಗಳು ಬೀಳೋದಿಲ್ಲ ಅನ್ನುವ ನಂಬಿಕೆ ಇಂದಿನಿಂದಲೂ ಇದೆ. ಇನ್ನು ವಿವಿಧ ಕಾಯಿಲೆಗಳಿಗೆ ಔಷಧೀಯ ಸಸ್ಯವಾಗಿ ಇದು ಅತ್ಯಂತ ಶ್ರೀಮಂತವಾಗಿದೆ. ಇದರ ಎಲೆ, ಹೂವು, ಇದರ ಹಾಲು, ಬೇರು ಎಲ್ಲವೂ ಕೂಡ ಔಷಧೀಯ ಗುಣವನ್ನೇ ಒಳಗೊಂಡಿದೆ. ಸುಮಾರು ಅರುವತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಈ ಗಿಡದಲ್ಲಿ ಮದ್ದಿದೆ ಅಂತ ಹೇಳ್ತಾರೆ.
ಹೌದು, ಈ ಎಕ್ಕದ ಗಿಡದ ಔಷಧೀಯ ಗುಣದ ಬಗ್ಗೆ ನಮ್ಮ ಬಾಲ್ಯದ ಸ್ವಾನುಭವದ ಮೂಲಕನೇ ಪ್ರಾರಂಭಿಸಿ ಹೇಳ್ತೇನೆ. ಅದೇನಪ್ಪ ಅಂದರೆ, ನಾವು ಚಿಕ್ಕ ವಯಸ್ಸಿನಲ್ಲಿ ಎಮ್ಮೆ ಕಾಯಲಿಕ್ಕೆ ಅಂತ ಹೋಗ್ತಿದ್ವಿ. ಎಮ್ಮೆ ಕಾಯಲಿಕ್ಕೆ ಹೋಗುವಾಗ ನಮ್ಮ ಕಾಲಲ್ಲಿ ಚಪ್ಪಲಿಗಳಿರ್ತಿರ್ಲಿಲ್ಲ. ಎಲ್ಲ ಅಂದರೆ ಅಲ್ಲಿ ಮುಳ್ಳು, ಸಿಕ್ಕಾಪಟ್ಟೆ ಮುಳ್ಳಿರ್ತಿದ್ವು. ಆ ಮುಳ್ಳುಗಳನ್ನು ತುಳಿದು ಬಿಟ್ಟರೆ ರಕ್ತ ಬರಳ್ಳಂತ ಬಂದ್ಬಿಡೋದು. ಆಗ ನಮಗೆ ತಿಳಿದಿದ್ದ ಏಕೈಕ ಔಷಧಿ ಏನಪ್ಪ ಅಂದರೆ ಈ ಎಕ್ಕದ ಹಾಲನ್ನು ಆ ಮುಳ್ಳು ತುಳಿದಂತಹ ಜಾಗಕ್ಕೆ ಬಿಡುವಂಥದ್ದು. ಹಾಗೆ ಬಿಟ್ಟ ಸ್ವಲ್ಪ ಹೊತ್ತಿನಲ್ಲೇ ಮುಳ್ಳು ನಿಧಾನವಾಗಿ ಮೇಲಕ್ಕೆ ಬಂದಿರೋದು. ಆಗ ಇನ್ನೊಂದು ಮುಳ್ಳನ್ನು ತಗೊಂಡು ಅದನ್ನು ಬಗೆದ್ರೆ ಆ ಮುಳ್ಳು ಈಚೆಗೆ ಬಂದ್ಬಿಡ್ತಿತ್ತು. ಒಂದು ವೇಳೆ ಆ ಮುಳ್ಳು ಅಂದರೆ ನಾವು ತುಳಿದಂತಹ ಮುಳ್ಳು ಅಂದರೆ ನಮ್ಮ ಕಾಲಿಗೆ ಮುರಿದಂಥ ಮುಳ್ಳು ಒಳಗೋಗಿತ್ತು ಅಂತ ಇಟ್ಕೊಳ್ಳಿ, ಒಂದು ದಿನ ಬಿಟ್ಟರೆ ಎರಡನೇ ದಿನ ಕೀವಾಗಿ ಆ ಮುಳ್ಳು ಅಂದರೆ ನಾವು ಕಾಲನ್ನು ಹಿಂಗೆ ಹಿಚ್ಕಿದ ಕಡಲೆ ಆ ಮುಳ್ಳು ಚಟ್ ಅಂತ ಆಚೆಗೆ ಬಂದ್ಬಿಡ್ತಿತ್ತು. ನಿಜಕ್ಕೂ ಇದು ನಮ್ಮ ಸ್ವಾನುಭವ ಆಗಿದೆ. ಮಧುಮೇಹ ಅಥವಾ ಶುಗರ್ ಕಾಯಿಲೆ ಇರುವಂಥವರು ಈ ಎಕ್ಕದ ಗಿಡದ ಎಲೆಗಳನ್ನು ಪಾದದ ಕೆಳಗೆ ಹಿಮ್ಮುಖವಾಗಿ ಇಟ್ಟು ಕಾಲ್ಚೀಲವನ್ನು ಧರಿಸಿ ದಿನಪೂರ್ತಿಯಾಗಿ ಓಡಾಡಬೇಕು. ಹಾಗೆ ಸಂಜೆ ನೀವು ಮಲಗುವಾಗ ಆ ಕಾಲುಚೀಲವನ್ನು ತೆಗೆದೇ ಹಾಗೆ ರಾತ್ರಿಯೆಲ್ಲ ಮಲಗಿದರೆ, ಹೀಗೆ ಸುಮಾರು ಒಂದು ವಾರ ನೀವು ಮಾಡಿದರೆ ನಿಮ್ಮ ಮಧುದೇಹ ಕಡಿಮೆ ಆಗ್ತದೆ ಅಂತ ಆಯುರ್ವೇದದಲ್ಲಿ ಹೇಳ್ತದೆ. ಮುಖದಲ್ಲಿ ಕಪ್ಪು ಕಲೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳು ಈ ಬಿಳಿ ಎಕ್ಕದ ಗಿಡದ ಬೇರನ್ನು ಹಾಲಿನ ಜೊತೆ ಅರೆದು ನಿಂಬೆ ರಸದೊಂದಿಗೆ ಹಚ್ಚಿದರೆ ಆ ಕಪ್ಪು ಕಲೆ ಭಾಳ ಬೇಗ ಮಾಯವಾಗ್ತದೆ ಅಂತ ಹೇಳ್ತಾರೆ. ಇಷ್ಟಲ್ಲದೆ ಕೀಲು ನೋವು, ಅಸ್ತಮ, ಗ್ಯಾಸ್ಟ್ರಿಕ್ ಸೇರಿದಂತೆ ಅರುವತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಈ ಬಿಳಿ ಎಕ್ಕೆ ಗಿಡದಲ್ಲಿ ಮದ್ದಿದೆ. ಆದರೆ ಇದನ್ನು ನೀವು ಆಯುರ್ವೇದಿಕ್ ವೈದ್ಯರ ಸಲಹೆಯನ್ನು ಪಡೆದೇ ಮಾಡಬೇಕಾಗ್ತದೆ. ಅಲ್ಲದೆ ಈ ಗಿಡದ ಬಗ್ಗೆ ನೀವು ವಹಿಸಬೇಕಾದ ಎಚ್ಚರ ಏನಪ್ಪ ಅಂದರೆ, ಈ ಬಿಳಿ ಎಕ್ಕದ ಎಲೆಯನ್ನು ಮುರಿದಾಗ ಹಾಲು ಚಿಮ್ತದೆ, ಅದು ಕಣ್ಣಿಗೆ ಬಿದ್ದರೆ ತುಂಬ ಅಪಾಯಕಾರಿ. ಎಲ್ರಿಗೂ ಕೂಡ ನಮಸ್ತೆ.